ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ 34. ಈ ಸಂಡೇ ನೀನು ಫ್ರೀಯಾಗಿರ್ತೀಯಾ? ಯಾಕೆ? ಅವನನ್ನು ಪ್ರಶ್ನಿಸಿದಳು ರಿಧಿ. ಯಾಕೋ ತುಂಬ ಬೋರಾಗ್ತಿದೆ. ಎಲ್ಲಾದರೂ ಒಂದು ರೌಂಡ್ ತಿರುಗಾಡ್ಕೊಂಡು ಬರೋಣ ಅನ್ನಿಸ್ತಾ ಇದೆ. ಬರ್ತೀಯಾ ನನ್ನ ಜೊತೆ? ನೀನು ಕೇಳಿದ್ರೆ ಇಲ್ಲ ಅಂತ ಹೇಳುವ ಮನಸ್ಸಿಲ್ಲ. ಆದರೆ ಮನೇಲಿ ಏನು ಹೇಳಲಿ? ನಾನು ಆವಾಗ್ಲಿಂದ ನಮ್ಮನೆ ಪುರಾಣ ಹೇಳ್ತಾ ಇದ್ದೆ. ಸಾರಿ ರಿಧಿ, ನಿಂಗೆ ಬೇಜಾರಾಯ್ತೇನೋ ಹೇಳಿದಳು ಅಂಕಿತಾ. ಏ ಹಾಗೇನೂ ಇಲ್ವೇ. ನಾನಂತೂ ನಿಮ್ಮಣ್ಣಂಗೆ ಆ ಹುಡುಗಿ ಜೊತೆನೇ ಮದುವೆ ಆಗಲಿ ಅಂತ ಹಾರೈಸ್ತೀನಿ ರಿಧಿ ಒಳ್ಳೆಯ ಮನಸ್ಸಿನಿಂದಲೇ ಅನಿಕೇತ್ಗೆ ಶುಭ ಹಾರೈಸಿದ್ದಳು. ರಿಧಿ ಈ ಮಾತನ್ನು ಹೇಳುವಾಗ ತುಂಬ ಭಾವುಕಳಾಗಿದ್ದಳು. ಮಾತ್ರವಲ್ಲ, ರಿಧಿಯ ಕಣ್ಣಂಚು ಒದ್ದೆಯಾಗಿದ್ದು ಗೆಳತಿ ಅಂಕಿತಾಳ ಗಮನಕ್ಕೆ ಬಂದಿತ್ತು. ತನ್ನ ಅಣ್ಣನ ಪ್ರೀತಿ ಮತ್ತು ಮದುವೆಯ ವಿಷಯ ಮಾತಾಡುವಾಗ ಗೆಳತಿ ಯಾಕೆ ಇಷ್ಟೊಂದು ಭಾವುಕಳಾಗುತ್ತಾಳೆ? ಅರ್ಥವೇ ಆಗುತ್ತಿಲ್ಲ ಅಂಕಿತಾಗೆ. ಅವಳಿಗೆ ಕುತೂಹಲ ತಡೆಯಲಾಗದೆ ಗೆಳತಿಯ ಬಳಿ ಪ್ರಶ್ನಿಸಿದಳು, ಈ ವಿಷಯವನ್ನು ನೀನ್ಯಾಕೆ ಮನಸ್ಸಿಗೆ ಅಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ದೀಯಾ? ನಮ್ಮಣ್ಣನ ನೀನು ಅಣ್ಣ ಅಂತಾನೇ ಕರೆದು ಮಾತಾಡಿಸ್ತಿದ್ದಿದ್ದು. ಆದ್ದರಿಂದ ನೀನವನನ್ನು ಪ್ರೀತಿಸೋಕೆ ಸಾಧ್ಯನೇ ಇಲ್ಲ. ಮತ್ತೆ ಯಾಕೆ ನೀನು ಅಷ್ಟು ಭಾವುಕಳಾಗಿಬಿಟ್ಟೆ? ನೀನು ಯಾರನ್ನಾದರೂ ಪ್ರೀತಿಸ್ತಿದ್ದೀಯಾ? ನಿನ್ನ ಜೀವನದಲ್ಲೂ ಹೀಗೆ ಏನಾದರೂ ಆದ್ರೆ ಅಂತ ಭಯಾನಾ? ಅದಕ್ಕಾಗಿ ಈ ಕಣ್ಣೀರಾ? ಹೌದು, ರಿಧಿಗೆ ಆ ಭಯವಿತ್ತು. ತಮ್ಮ ಜೀವನದಲ್ಲೂ ಇಂತಹದೇ ಪ್ರಸಂಗ ಬಂದೊದಗಿದರೆ? ಆದರೆ ಅದನ್ನು ಗೆಳತಿಯ ಮುಂದೆ ಹೇಳಲಾಗಲಿಲ್ಲ ಅವಳಿಂದ. ಅದಕ್ಕೂ ಕಾರಣವಿದೆ. ಅವಳ ಅಣ್ಣ ಪರೀಕ್ಷಿತ್ ಮತ್ತು ಅಂಕಿತಾ ಈಗಲೂ ಕೆಲವೊಮ್ಮೆ ಫೋನ್ನಲ್ಲಿ ಸಂಭಾಷಣೆ ನಡೆಸುತ್ತಿದ್ದಾರೆ ಎಂದು ಅವಳಿಗೆ ಅನುಮಾನವಿತ್ತು. ಅದಕ್ಕೆ ಕಾರಣ ಅವಳ ಫಸ್ಟ್ ಇಯರ್ MBBSನ ರಿಸಲ್ಟ್. ಅವಳ ರಿಸಲ್ಟ್ ಗೆಳತಿ ಅಂಕಿತಾ ಮೂಲಕ ಅವಳ ಅಣ್ಣನಿಗೆ ಗೊತ್ತಾಗಿತ್ತಲ್ಲ. ಒಂದು ವೇಳೆ ಅವಳು ತಾನು ಪೂರ್ವಾಂಕ್ನನ್ನ ಪ್ರೀತಿಸುತ್ತಿದ್ದೇನೆ ಎಂದು ಗೆಳತಿಯ ಬಳಿ ಹೇಳಿಕೊಂಡರೆ? ಗೆಳತಿ ಮಾತಿನ ಮಧ್ಯೆ ಅದನ್ನು ತನ್ನ ಅಣ್ಣನಿಗೆ ತಿಳಿಸಿದರೆ? ಆಗ ತೊಂದರೆಯಾಗುವ ಸಾಧ್ಯತೆ ಇದೆ. ಆದ್ದರಿಂದ ಈ ವಿಷಯವನ್ನು ಗೆಳತಿಗೆ ಹೇಳಬಾರದು ಎಂದಂದುಕೊಂಡಳು ರಿಧಿ. ಬೇಡ, ಈ ವಿಷಯ ಹೇಳಲು ಇನ್ನೂ ಸಮಯ ಬೇಕಾದಷ್ಟಿದೆ. ಈಗಲೇ ಯಾವ ಕಾರಣಕ್ಕೂ ಹೇಳಬಾರದು ಎಂದು ನಿರ್ಧರಿಸಿಕೊಂಡಳು. ಅವಳ ಮುಖವನ್ನೇ ನೋಡುತ್ತಿದ್ದ ಅಂಕಿತಾ, ಏನಾಯಿತು ನಿಂಗೆ? ಏನು ಯೋಚನೆ ಮಾಡ್ತಾ ಇದ್ದೀಯಾ? ಯಾಕೆ ಮೌನವಾಗಿಬಿಟ್ಟೆ? ಹೀಗೆ ಏನೋ ನೆನಪಾಯಿತು. ಸಾರಿ, ನಿನ್ನ ಮುಂದೆ ನಾನು ಅಳ್ಬಾರ್ದಾಗಿತ್ತು. ನಿಮ್ಮಣ್ಣನ ನಾನು ತುಂಬ ವರ್ಷಗಳಿಂದ ನೋಡ್ತಾ ಇದ್ದೀನಲ್ಲ, ನಾನು ಕೂಡ ಅವನನ್ನ ಸ್ವಂತ ಅಣ್ಣ ಅಂತಾನೆ ಅಂದ್ಕೊಂಡಿದ್ದೀನಿ. ಅದ್ಯಾಕೋ ಗೊತ್ತಿಲ್ಲ, ಅವನ ನೋವು ಸಂಕಟ ನನ್ನದು ಅಂತ ಅನ್ನಿಸ್ತಾ ಇದೆ. ನಂಗೆ ನನ್ನ ಮನಸ್ಸಿನ ಭಾವನೆಗಳನ್ನ ತಡ್ಕೊಳ್ಳೋಕೆ ಆಗ್ಲಿಲ್ಲ. ಗೆಳತಿಯರು ಮಾತಾಡುತ್ತಾ ಊಟ ಮಾಡುತ್ತಿದ್ದರು. ನೆಕ್ಸ್ಟ್ ಪ್ಯಾಥಾಲಜಿ ಕ್ಲಾಸ್ ಇರೋದಲ್ವಾ? ಇವತ್ತು ಯಾರದು ಕ್ಲಾಸ್? ಕೇಳಿದಳು ಅಂಕಿತಾ. ಹೌದು, ಸತೀಶ್ ಸರ್ದು. ಯಾಕೆ? ರೆಕಾರ್ಡ್ ಬರೆಯೋದು ಪೆಂಡಿಂಗ್ ಇದೆಯಾ? ಇದ್ರೆ ಆರಾಮವಾಗಿ ಡೆಸ್ಕ್ ಒಳಗಿಟ್ಟು ಬರೀಬಹುದು. ನನ್ನ ಮೈಕ್ರೋಬಯಾಲಜಿ ರೆಕಾರ್ಡ್ ಕಂಪ್ಲೀಟ್ ಆಗಿಲ್ಲ. ನಾನಿವತ್ತು ಕ್ಲಾಸ್ ಆಗ್ತಾ ಇದ್ದಾಗ ಕೂತ್ಕೊಂಡು ಬರೀಬೇಕು ಹೇಳಿದಳು ರಿಧಿ.
ಸತೀಶ್ ಸರ್ ಅವರಿಗೆ ತಾವು ಕ್ಲಾಸ್ನಲ್ಲಿ ಪಾಠ ಮಾಡುತ್ತಿದ್ದಾಗ ವಿದ್ಯಾರ್ಥಿಗಳು ನೋಟ್ಸ್ ಬರೆದುಕೊಳ್ಳುವುದು, ಓದುವುದು ಎಲ್ಲ ಗೊತ್ತಾಗುತ್ತಿತ್ತು. ಆದರೂ ಏನೂ ಹೇಳುತ್ತಿರಲಿಲ್ಲ. ಪಾಪ ವಿದ್ಯಾರ್ಥಿಗಳಿಗೆ ವರ್ಕ್ ಲೋಡ್ ಜಾಸ್ತಿ ಇದೆ, ತುಂಬಾ ಸ್ಟ್ರೈನ್ ಆಗುತ್ತದೆ ಎಂದು ಗೊತ್ತಿದ್ದುದರಿಂದ ತಾವು ಪಾಠ ಮಾಡುತ್ತಿದ್ದಾಗ ಬರೆದು ಅಥವಾ ಓದುವ ವಿದ್ಯಾರ್ಥಿಗಳಿಗೆ ಏನೂ ಹೇಳುತ್ತಿರಲಿಲ್ಲ. ಕ್ಲಾಸಲ್ಲಿ ನಿದ್ದೆ ಮಾಡಿದರೆ ಮಾತ್ರ ಬೈಯುತ್ತಿದ್ದರಷ್ಟೇ. ಇನ್ನು ಕೆಲವು ಪಿಜಿ ಮೇಡಂಗಳು ಕ್ಲಾಸಲ್ಲಿ ಪಾಠ ಮಾಡುತ್ತಿದ್ದರೆ ಕೆಲವು ವಿದ್ಯಾರ್ಥಿಗಳು ಮಲಗಿ ನಿದ್ದೆ ಮಾಡುತ್ತಿದ್ದರು. ಆ ಪಿಜಿ ಮೇಡಂಗಳು ಏನೂ ಹೇಳುತ್ತಿರಲಿಲ್ಲ, ನಕ್ಕು ಬಿಡುತ್ತಿದ್ದರು. ಪರಶುರಾಮ್ ಅವರ ತಂಗಿ ಪವಿತ್ರ ಅವರು ತಮ್ಮ ಮಗನಿಗೆ ರಿಧಿಯನ್ನು ತಂದು ಸೊಸೆಯಾಗಿ ಮಾಡಿಕೊಳ್ಳಬೇಕೆಂದು ಆಶಿಸುತ್ತಿದ್ದರು. ಆದರೆ ಅಂದು ಆಶಿತಾ ಒಂದು ತಪ್ಪು ಎಸಗಿದ್ದಳಲ್ಲ, ಅಂದಿನಿಂದ ಅವರು ಅಣ್ಣನ ಮನೆಗೆ ಬರುವುದನ್ನು ಬಿಟ್ಟು ಬಿಟ್ಟಿದ್ದರು. ರಿಧಿಗೆ ಇದರಿಂದ ನಿರಾಳವಾಗಿತ್ತು. ಅಮರ್ಗೆ ಅವರು ಬೇರೆ ಹುಡುಗಿಯನ್ನು ಗೊತ್ತು ಮಾಡಿಕೊಂಡಿದ್ದರು. ಮದುವೆಗೆ ಅಣ್ಣನ ಮನೆಗೆ ಬಂದು ಕರೆಯಲಿಲ್ಲ. ಬದಲಾಗಿ ಇನ್ವಿಟೇಷನ್ ಕಾರ್ಡನ್ನು ಪೋಸ್ಟ್ ಮಾಡಿ ಕಳುಹಿಸಿದ್ದರು. ತಮ್ಮ ಏಕಮಾತ್ರ ತಂಗಿ ಅವಳ ಒಬ್ಬನೇ ಮಗನ ಮದುವೆಗೆ ತಮ್ಮನ್ನು ಆತ್ಮೀಯವಾಗಿ ಆಮಂತ್ರಿಸಲಿಲ್ಲ. ಬದಲಾಗಿ ಮೂರನೆಯವರಿಗೆ ಪೋಸ್ಟ್ನಲ್ಲಿ ಇನ್ವಿಟೇಷನ್ ಕಳಿಸುವಂತೆ ತಮಗೂ ಕಳಿಸಿದರಲ್ಲ, ಇದರಲ್ಲಿ ಅವರ ಮಗಳದೇ ತಪ್ಪಿತ್ತು. ಆದರೂ ಅದನ್ನು ಅರ್ಥ ಮಾಡಿಕೊಳ್ಳಲಿಲ್ಲವಲ್ಲ. ಪರಶುರಾಮ್ ಮತ್ತು ಪಾವನಿ ದಂಪತಿಗಳಿಗೂ ಇದರಿಂದ ತುಂಬಾ ಬೇಸರವಾಗಿತ್ತು. ಅವರು ಮದುವೆಗೆ ಹೋಗಲಿಲ್ಲ. ಅಮರ್ನ ಮದುವೆಯ ದಿನ ರಿಧಿ ತಂದೆಯ ಬಳಿ ಹೇಳಿದಳು. ಸಾರಿ ಪಪ್ಪಾ, ನನ್ನಿಂದಾಗಿ ನೀವು ಅತ್ತೆ ಜೊತೆ ಸಂಬಂಧ ಕಳೆದುಕೊಳ್ಳಬೇಕಾಗಿ ಬಂತು. ಆದ್ರೆ ನಾನು ಈ ವಿಷಯದಲ್ಲಿ ಅಸಹಾಯಕಳು. ಆಶಿ ಈ ಥರ ಮಾಡ್ತಾಳೆ ಮತ್ತು ಸಿಕ್ಕಿಹಾಕಿಕೊಳ್ತಾಳೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಅಂದಿನ ಘಟನೆಯನ್ನು ಸ್ಮರಿಸಿಕೊಂಡಳು. ಆಗ ಪರಶುರಾಮ್ ಅವರು, ಇದಲ್ಲಿ ನಿನ್ನದೇನೂ ತಪ್ಪಿಲ್ಲ. ಆದ್ದರಿಂದ ನೀನು ಕ್ಷಮೆ ಕೇಳುವ ಅವಶ್ಯಕತೆನೂ ಇಲ್ಲ. ಅವಳಿಗೆ ನಾನು ಬೇಡ ಅಂದ್ಮೇಲೆ ನಂಗೂ ಅವಳು ಬೇಡ ಎಂದು ವಿಷಾದದಿಂದಲೇ ಹೇಳಿದ್ದರು. ದಿನಗಳು ಉರುಳಿದವು. ಪೂರ್ವಾಂಕ್ ಈಗ ಕಾರ್ಡಿಯಾಲಜಿ ಪಿಜಿ ಎರಡನೇ ವರ್ಷದಲ್ಲಿದ್ದ. ದಿನ ಬೆಳಗಾದರೆ ಕಾಲೇಜು, ಹಾಸ್ಪಿಟಲು, ಪೇಷಂಟು ಇದರ ಹೊರತಾಗಿ ಬೇರೇನೂ ಇರಲಿಲ್ಲವಲ್ಲ. ಬೇಸತ್ತು ಹೋಗಿಬಿಟ್ಟಿದ್ದ ಪೂರ್ವಾಂಕ್. ಅವನು ಈ ಒಂದು ವರ್ಷದಲ್ಲಿ ಎರಡು ಬಾರಿ ಊರಿಗೆ ಹೋಗಿ ಬಂದಿದ್ದನಷ್ಟೇ. ಬೇರೆಲ್ಲೂ ಹೋಗಿರಲಿಲ್ಲ. ಅವನಿಗೂ ಏನಾದರೂ ಒಂದು ಚೇಂಜ್ ಬೇಕು ಎಂದು ಎನಿಸಿತ್ತು. ಅಂದು ರಿಧಿಯ ಬಳಿ ಕೇಳಿದ. ಈ ಸಂಡೇ ನೀನು ಫ್ರೀಯಾಗಿರ್ತೀಯಾ? ಯಾಕೆ? ಅವನನ್ನು ಪ್ರಶ್ನಿಸಿದಳು ರಿಧಿ. ಯಾಕೋ ತುಂಬಾ ಬೋರಾಗ್ತಿದೆ. ಎಲ್ಲಾದ್ರೂ ಒಂದು ರೌಂಡು ತಿರುಗಾಡ್ಕೊಂಡು ಬರೋಣ ಅನ್ನಿಸ್ತಾ ಇದೆ. ಬರ್ತೀಯಾ ನನ್ ಜೊತೆ? ನೀನು ಕೇಳಿದ್ರೆ ಇಲ್ಲ ಅಂತ ಹೇಳುವ ಮನಸ್ಸಿಲ್ಲ. ಆದ್ರೆ ಮನೇಲಿ ಏನ್ ಹೇಳೋದು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಸುಳ್ಳು ಹೇಳೋಕೆ ನನ್ ಕೈಯಲ್ಲಿ ಆಗಲ್ಲ. ಯಾಕೆ ಗೊತ್ತಾ? ನಾನು ಅಮ್ಮನ ಹತ್ರ ಸುಳ್ಳು ಹೇಳಿ ನಿನ್ನ ಜೊತೆ ಬಂದಾಗ ಎಲ್ಲಾದ್ರೂ ಸಿಕ್ಕಾಕೊಂಡ್ಬಿಟ್ರೆ? ನಮ್ಮಿಬ್ಬರ ಮರ್ಯಾದೆನೂ ಹೋಗುತ್ತೆ. ಅದು ನಂಗೆ ಇಷ್ಟ ಆಗಲ್ಲ. ಅಮ್ಮಂಗೆ ನಿನ್ ಬಗ್ಗೆ ತುಂಬಾ ಒಳ್ಳೆ ಭಾವನೆ ಇದೆ. ಆ ಭಾವನೆ ಹಾಗೇ ಇರ್ಲಿ ಅಂತ ನನ್ನಾಸೆ. ಆದ್ರೆ ಎಂದು ರಿಧಿ ಇನ್ನೇನೋ ಹೇಳುವವಳಿದ್ದಳು. ಆದರೆ ಪೂರ್ವಾಂಕ್ ಅವಳ ಮಾತನ್ನು ಅರ್ಧದಲ್ಲೇ ತಡೆದು ನಿರಾಸೆಯಿಂದ, ಹಾಗಾದ್ರೆ ಬೇಡ ಬಿಡು. ನನ್ನ ಫ್ರೆಂಡ್ ಜೊತೆ ಎಲ್ಲಾದ್ರೂ ಔಟಿಂಗ್ ಹೋಗ್ತೀನಿ. ಅವಳ ಉತ್ತರದಿಂದ ಅವನಿಗೆ ಬೇಸರವಾಗಿದೆ ಎಂದು ಅರಿವಾಯಿತು ರಿಧಿಗೆ.
ಅದಕ್ಕೆ ನೀನ್ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೋತೀಯ? ನಿಂಗೆ ತುಂಬಾ ಆತುರವಪ್ಪ. ನನ್ನ ಮಾತಿನ್ನೂ ಮುಗಿದಿಲ್ಲ. ಅದರ ಮೊದ್ಲೇ ನೀನು ನಿರ್ಧಾರ ಮಾಡಿಬಿಡೋದಾ? ಅವನನ್ನು ಕೇಳಿದಳು. ನಿಂಗೆ ಮನೇಲಿ ಕೇಳೋಕಾಗಲ್ಲ ಅಂದ್ಮೇಲೆ ಎಲ್ಲಿಗೂ ಬರೋದಕ್ಕಾಗಲ್ಲ ಅಂತಾನೆ ಅರ್ಥ ಅಲ್ವಾ? ಅವನು ಉತ್ತರಿಸಿದ. ಆದ್ರೆ ನಾನು ನಿನಗೊಂದು ಐಡಿಯಾ ಕೊಡ್ತೀನಿ. ನಂಗೆ ಬಲಮುರಿಗೆ ಹೋಗಿ ಬರೋಣ ಅಂತ ಅನ್ನಿಸ್ತಾ ಇದೆ. ನೀನಿವತ್ತು ರಾತ್ರಿ ಊಟಕ್ಕೆ ಬಂದಿದ್ದಾಗ ನಾನು ನಮ್ಮಮ್ಮನ ಹತ್ತಿರ ಅಂಕು ಜೊತೆ ಬಲಮುರಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀನಿ. ಮುಂದೆ ಏನ್ಮಾಡ್ಬೇಕು ಅಂತ ನಾನು ಹೇಳ್ಬೇಕಾಗಿಲ್ಲ ತಾನೆ? ಅವನನ್ನು ಕೇಳಿದಳು. ಇಲ್ಲ ಇಲ್ಲ, ಮುಂದಿನದು ನಾನು ನೋಡ್ಕೋತೀನಿ. ಈಗ ಅವನ ಮುಖದಲ್ಲಿ ಮಂದಹಾಸ ಮಿನುಗಿತು. ಅಂದು ರಾತ್ರಿ ಅವನು ಊಟಕ್ಕೆ ಬಂದಾಗ ತಾಯಿಯ ಬಳಿ ವಿಷಯ ಪ್ರಸ್ತಾಪಿಸಿದ್ದಳು ರಿಧಿ. ಅಮ್ಮ, ನಾನು ಮೆಡಿಕಲ್ ಕಾಲೇಜ್ಗೆ ಸೇರಿದಾಗಿನಿಂದ ಎಲ್ಲೂ ಹೋಗಿಲ್ಲ. ನೀನು ಒಪ್ಪೋದಾದ್ರೆ ಈ ಭಾನುವಾರ ನಾನು ಮತ್ತು ಅಂಕಿತಾ ಬಲಮುರಿಗೆ ಹೋಗ್ಬರ್ತೀವಿ. ಅಲ್ಲೇ ಊಟಕ್ಕೆ ಕುಳಿತ ಪೂರ್ವಾಂಕ್ ಕೇಳಿದ, ಬಲಮುರಿನಾ? ಅದು ಎಲ್ಲಿ ಬರುತ್ತೆ? ಅಲ್ಲೇನಿದೆ? ಅವನು ಬೆಳೆದಿದ್ದೆಲ್ಲ ಚೆನ್ನೈಲಿ ಆದ್ದರಿಂದ ಅವನಿಗೆ ಬಲಮುರಿಯ ಪರಿಚಯವಿರಲಿಲ್ಲ. ಬಲಮುರಿ ಮೈಸೂರಿನ ಹತ್ರ. ಮೈಸೂರಿಂದ 17 ಕಿಲೋಮೀಟರ್ ದೂರದಲ್ಲಿದೆ. ನಾವಲ್ಲಿ ನೀರಿನಲ್ಲಿ ಆಟ ಆಡೋಕೆ ಹೋಗ್ತಾ ಇದ್ದೀವಿ. ನಾನು ಈ ಭಾನುವಾರ ಫ್ರೀಯಾಗಿದ್ದೀನಿ. ನಂಗೂ ಒಂದು ಚೇಂಜ್ ಬೇಕು ಅಂತ ಅನ್ನಿಸ್ತಾ ಇದೆ. ನೀವು ಇಬ್ರೇ ಹೋಗೋದಾ? ನಾನು ನಿಮ್ಜೊತೆ ಬಂದ್ರೆ ನಿಮ್ಮಿಬ್ರಿಗೂ ಏನೂ ತೊಂದರೆ ಆಗಲ್ಲ ತಾನೆ? ಅವನ ಪ್ರಶ್ನೆಗೆ ರಿಧಿ ಉತ್ತರಿಸುವ ಬದಲು ಪಾವನಿಯವರು ಉತ್ತರಿಸಿದರು. ಅವರಿಬ್ರು ಹುಡುಗಿಯರನ್ನೇ ಕಳಿಸೋಕೆ ನಂಗೆ ಮನಸ್ಸಿರಲಿಲ್ಲ. ಮಕ್ಕಳು ನೀರಲ್ಲಿ ಹೋಗಿ ಏನಾದ್ರೂ ಅಪಾಯ ತಂದ್ಕೊಂಡ್ರೆ ಅಂತ ಭಯ ಆಗುತ್ತೆ. ಪರೀಕ್ಷಿತ್ನ ಕಳಿಸೋಣ ಅಂದ್ರೆ ಅವನು ಅದ್ಯಾವಾಗ ಇವಳ ಜೊತೆ ಜಗಳ ಆಡ್ತಾನೋ ಅನ್ನೋ ಭಯ. ಅವರ ಜೊತೆ ಹೋಗೋಕೆ ನೀನೇ ಸರಿ. ಹೇಗೂ ನಿನ್ನ ಹತ್ತಿರ ಕಾರಿದೆಯಲ್ಲ, ನಿನ್ನ ಕಾರಲ್ಲಿ ಹೋಗೋದೇ ಒಳ್ಳೇದು. ನೀವು ನಮ್ಜೊತೆ ಬನ್ನಿ ಆಂಟಿ, ಎಲ್ರೂ ಒಟ್ಟಿಗೆ ಹೋಗೋಣ. ನಿಮ್ಗೂ ಒಂದು ಚೇಂಜ್ ಆದಹಾಗೆ ಆಗುತ್ತೆ. ಪೂರ್ವಾಂಕ್ ಪಾವನಿಯವರ ಬಳಿ ಹೇಳಿದ. ಇಲ್ಲ, ನಂಗೆ ಬರೋಕೆ ಸಾಧ್ಯ ಆಗಲ್ಲ. ನಾನು ದಿನಾ ಕೆಲ್ಸಕ್ಕೆ ಅಂತ ಹೊರಗೆ ಓಡಾಡ್ತಾ ಇರ್ತೀನಲ್ಲ. ಭಾನುವಾರ ಒಂದು ದಿನ ಆದ್ರೂ ಮನೇಲಿ ಆರಾಮವಾಗಿ ವಿಶ್ರಾಂತಿ ತಗೋಬೇಕು ಅಂತ ಅನ್ನಿಸ್ತಾ ಇದೆ. ನಾನೆಲ್ಲೂ ಬರಲ್ಲ. ಮುಂದಿನ ವಾರ ಅಂಕಲ್ ಅಲ್ಲಿಗೆ ಬರೋಕೆ ಹೇಳ್ತಾ ಇದ್ದಾರೆ. ನಾನು ಚೆನ್ನೈಗೆ ಹೋಗ್ಬೇಕು. ನಂಗೆ ಚೆನ್ನೈಗೆ ಹೋಗೋಕೆ ಮನಸ್ಸಿಲ್ಲ. ಯಾಕೆ ಗೊತ್ತಾ? ನನ್ನ ಮಕ್ಕಳಿಬ್ರೂ ಸೇರ್ಕೊಂಡು ಏನಾದ್ರೂ ಎಡವಟ್ಟು ಮಾಡ್ಕೊಂಡ್ರೆ ಅಂತ ಭಯ ಆಗ್ತಾ ಇದೆ. ಅಂಕಲ್ ಹತ್ರ ಅಲ್ಲಿಗೆ ಬರೋಕೆ ಆಗಲ್ಲ ಅಂತ ಹೇಳೋಕೂ ಆಗ್ತಾ ಇಲ್ಲ. ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ತಮ್ಮ ಆತಂಕವನ್ನು ಅವನ ಬಳಿ ಹೇಳಿಕೊಂಡರು ಪಾವನಿ. ನೀವು ಜಾಸ್ತಿ ಯೋಚನೆ ಮಾಡ್ಬೇಡಿ ಆಂಟಿ. ನೀವು ಮುಂದಿನ ವಾರ ಚೆನ್ನೈಗೆ ಹೋಗ್ಬನ್ನಿ. ನಂಗೆ ರಿಧಿಗಿಂತ ಹೆಚ್ಚು ಪರೀಕ್ಷಿತ್ದೇ ಚಿಂತೆ. ನೋಡು, ಗಂಟೆ 8:30 ಆಯ್ತು. ಅವನಿನ್ನೂ ಮನೆಗೆ ಬಂದಿಲ್ಲ. ನಾನು ಇದ್ದಾಗ್ಲೇ ಹೀಗೆ. ಇನ್ನು ನಾನು ಮನೆಯಲ್ಲಿ ಇಲ್ದೇ ಇದ್ರೆ ಮಲಗಿದವನಿಗೆ ಹಾಸಿಗೆ ಹಾಸಿಕೊಟ್ಟಂತಾಗುತ್ತೆ ಅವನಿಗೆ. ಮಗನ ಬಗ್ಗೆ ತಮಗೆ ಇದ್ದ ಅಸಮಾಧಾನವನ್ನು ಪಾವನಿಯವರು ಅವನ ಮುಂದೆ ಹೇಳಿಕೊಂಡರು. ಈ ಹುಡುಗ ಅದ್ಯಾವಾಗ ಸರಿಹೋಗ್ತಾನೋ, ಅವನಿಗೆ ಅದ್ಯಾವಾಗ ಜವಾಬ್ದಾರಿ ಬರುತ್ತೋ ನಂಗಂತೂ ಗೊತ್ತಾಗ್ತಾ ಇಲ್ಲ. ಅವನ ಅಪ್ಪನ ಹತ್ರ ಹೇಳೋಣ ಅಂದ್ರೆ ಅದು ಇನ್ನೊಂದು ಅನಾಹುತಕ್ಕೆ ಕಾರಣವಾದ್ರೆ ಅಂತ ಭಯ ಆಗ್ತಾ ಇದೆ. ಆಡೋಕೂ ಆಗಲ್ಲ, ಅನುಭವಿಸೋಕೂ ಆಗಲ್ಲ. ಅಂತಹ ಪರಿಸ್ಥಿತಿ ನಂದು. ನಿನ್ನಂತಹ ಮಗನನ್ನ ಪಡೆಯೋಕೆ ನಿಮ್ಮಮ್ಮ ಅಂತೂ ತುಂಬಾ ಪುಣ್ಯ ಮಾಡಿದಾರೆ. ಪೂರ್ವಾಂಕ್ ಬಳಿ ಹೇಳಿಕೊಂಡರು ಪಾವನಿ.
ನನಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಕ್ಕೆ thank you aunty. ಆದರೆ ಅದು ನಿಮ್ಮ ಅನಿಸಿಕೆಯಷ್ಟೇ ನಗುತ್ತಾ ಉತ್ತರಿಸಿದ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.